ದೇಶದ ಭದ್ರತೆ ಐಕ್ಯತೆಗೆ ಪ್ರಧಾನಿ ಮೋದಿ ಗೆಲ್ಲಿಸಲು ನನ್ನ ಆಯ್ಕೆ ಮಾಡಿ. ಸಿಂಧನೂರು ಟು ರಾಯಚೂರು ರೈಲ್ವೆ ನಿಲ್ದಾಣ ಪೂರ್ಣಗೊಳಿಸುವೆ. ಅಭ್ಯರ್ಥಿ ರಾಜ ಅಮರೇಶ್ ನಾಯ್ಕ್ ಮತಯಾಚನೆ. ತಾಲೂಕಿನ ನೀರಮಾನ್ವಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಸಿದ್ಧಾರೂಢ ಮಠದಲ್ಲಿ ಭಾರತೀಯ ಜನತಾ ಪಕ್ಷದ ಮಾನ್ವಿ ಮಂಡಲದ ಅಧ್ಯಕ್ಷರು ಜೆ ಸುಧಾಕರ್ ಅವರ ನೇತೃತ್ವದಲ್ಲಿ ಕಾರ್ಯಕರ್ತರ ಬಹಿರಂಗ ಸಭೆಯನ್ನ ಹಮ್ಮಿಕೊಂಡಿದ್ದರು. ಸಭೆಯನ್ನ ಉದ್ಘಾಟಿಸಿ ಮಾತನಾಡಿದ ರಾಯಚೂರು ಮತ್ತು ಯಾದಗಿರಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ರಾಜ ಅಮರೇಶ್ ನಾಯ್ಕ್ ಅವರು ಮಾತನಾಡಿ, ದೇಶದ ಭದ್ರತೆ ಮತ್ತು ಶಾಂತಿ ಸುವ್ಯವಸ್ಥೆಗೆ ಮತ್ತು ಐಕ್ಯತೆಗೆ ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ಪ್ರಧಾನಿಯಾಗಬೇಕು. ಪ್ರಧಾನಿ ಮೋದಿಜಿಯವರ ನೇತೃತ್ವದ ಸರ್ಕಾರದಿಂದ ರಾಯಚೂರು ಕ್ಷೇತ್ರಕ್ಕೆ ಅಭಿವೃದ್ಧಿ ಸಾಧ್ಯವಿದೆ. ರೈಲ್ವೆ ಕಾಮಗಾರಿ, ಸಾತ್ಮೈಲ್ ಚತುಷ್ಪಥ ರಾಜ್ಯ ಹೆದ್ದಾರಿ ರಸ್ತೆ ನಿರ್ಮಾಣ, ಜಲಧಾರೆ ಯೋಜನೆ ಹೀಗೆ ಹಲವಾರು ಅಭಿವೃದ್ಧಿ ಕಾಮಗಾರಿಗಳು ಹಂತದಲ್ಲಿವೆ. ಜಿಲ್ಲೆಯಲ್ಲಿ ಪಕ್ಷದ ಟಿಕೆಟ್ಗಾಗಿ ಹೆಚ್ಚಿನ ಆಕಾಂಕ್ಷಿಗಳಿದ್ದರೂ ಕೇಂದ್ರದ ಬಿಜೆಪಿ ನಾಯಕರು ರಾಯಚೂರು ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿನ ಮುಖಂಡರ ಹಾಗೂ ಕಾರ್ಯಕರ್ತರ ಅಭಿಪ್ರಾಯವನ್ನ ಸಂಗ್ರಹಿಸಿ ಮತ್ತೊಮ್ಮೆ ಸ್ಪರ್ಧೆ ಮಾಡುವುದಕ್ಕೆ ನನ್ನ ಅವಕಾಶ ಕೊಟ್ಟಿದ್ದಾರೆ. ಮುಂದಿನ ಚುನಾವಣೆಯಲ್ಲಿ ಯುವಕರಿಗೆ ಅವಕಾಶ ಕಲ್ಪಿಸಲಾಗುವುದು ಎಂದ ಅವರು, ಕಾಂಗ್ರೆಸ್ ಅಭ್ಯರ್ಥಿ ಜಿ ಕುಮಾರ್ ನಾಯ್ಕ್ ಸ್ಥಳೀಯರಲ್ಲ, ಅವರು ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡಿದ್ದರು. ಜನರ ಮಧ್ಯೆ ನಿಂತು ಸಮಾಜ ಸೇವೆಯಲ್ಲಿ ಎಲ್ಲಿಯೂ ಕೂಡ ಅವರು ಗುರುತಿಸಿಕೊಂಡಿಲ್ಲ. ಆದ್ದರಿಂದ ಕಾರ್ಯಕರ್ತರು ನನ್ನ ಗೆಲುವಿಗಾಗಿ ಕೈಜೋಡಿಸಲು ಹಗಲಿರುಳು ಶ್ರಮಿಸಲು ಕೋರಿದರು.
ಲೋಕಸಭಾ ಚುನಾವಣೆ ಇಡೀ ದೇಶದ ಭವಿಷ್ಯವನ್ನ ನಿರ್ಧರಿಸ್ತಕ್ಕಂಥ ಚುನಾವಣೆ. ಈಗ ಹತ್ತು ಹನ್ನೊಂದು ತಿಂಗಳಿಂದ ಆದಂತ ಚುನಾವಣೆ, ಒಂದು ವರ್ಷದಿಂದ ಆದಂತ ಚುನಾವಣೆ ವಿಧಾನಸಭಾ ಚುನಾವಣೆ. ಇವತ್ತು ಅದಕ್ಕೂ ಇದಕ್ಕೂ ಬಹಳಷ್ಟು ವ್ಯತ್ಯಾಸಗಳಿದ್ದಾವೆ. ಇವತ್ತು ದೇಶದ ಬಗ್ಗೆ ಇವತ್ತೇನು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಹತ್ತು ವರ್ಷ ಕೊಟ್ಟಂತ ಅಭಿವೃದ್ಧಿ, ದೇಶದ ಭದ್ರತೆ, ಐಕ್ಯತೆ ಇವುಗಳ ಬಗ್ಗೆ ನಾವು ಹೆಚ್ಚಿನ ಗಮನ ಕೊಟ್ಟು ಮತವನ್ನ ಮಾಡಬೇಕು. ತಾವೆಲ್ಲರೂ ಎಲ್ಲೇನ್ ಪ್ರಮುಖರು ಬಂದಿದ್ದೀರಿ, ಬಿಜೆಪಿ ಪಕ್ಷಕ್ಕೆ ಮತ ಹಾಕ್ಸ್ತಕ್ಕಂಥ ಕೆಲಸವನ್ನ ಇವೆಲ್ಲ ವಿಷಯಗಳನ್ನ ತಿಳಿಸಿ ಮಾಡ್ತಕ್ಕಂಥದ್ದಾಗಬೇಕು. ಇವುಗಳೆಲ್ಲ ನಾವು ನೋಡಕ್ ಹೋದ್ರೆ ಐನೂರು ವರ್ಷಗಳಿಂದ ಆಗದೆ ಇರ್ತಕ್ಕಂಥ ಶ್ರೀರಾಮ ಮಂದಿರ ಇರ್ಬೋದು, ಮಹಿಳೆಯರಿಗೆ ಮೀಸಲಾತಿ ಕೊಡ್ತಕ್ಕಂಥದ್ದು ಇರ್ಬೋದು, ತ್ರೀ ಸೆವೆಂಟಿ ಬಗ್ಗೆ ಇರ್ಬೋದು, ಇವೆಲ್ಲಗಳನ್ನ ನಾವು ಸವಿಸ್ತಾರವಾಗಿ ಹೇಳಕ್ ಹೋಗ್ತಕ್ಕಂಥದ್ದಾಗಲ್ಲ. ಇವತ್ತು ಇಷ್ಟೇ ಹೇಳ್ತೀನಿ, ನಾನು ಸಹ ಅವಕಾಶ ಸಿಕ್ಕಾಗ ಹಿಂದೆ ಸಹ ನಾನು ಕಲ್ಮಲ ಇದ್ದಾಗ ಈ ಕ್ಷೇತ್ರದ ಶಾಸಕನಾಗಿ ಕೆಲಸ ಮಾಡಿದಂಥದ್ದಿದೆ. ನಾ ಯಾವತ್ತಿಗೂ ಸಹ ಎಲ್ಲರ ಜೋಡುಗೂಡಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೆಚ್ಚಿಗೆ ಏನಿಲ್ಲ, ಯಾವ್ದು ಆಗ್ತದೆ ಆಗ್ತದೆ, ಕೆಲವೊಂದು ಸಂದರ್ಭ ಇಲ್ಲ ನಾವು ನೇರವಾಗಿ ಹೇಳ್ತಕ್ಕಂಥದ್ದು ಇವತ್ತಿನ ಪರಿಸ್ಥಿತಿಯಲ್ಲಿ ಸೂಕ್ಷ್ಮ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಆ ಸಂದರ್ಭದಲ್ಲೂ ಸಹ ಇಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಮಾಡಿದ್ವಿ.
ಶ್ರೀಯುತ ಬಿ ನಾಯಕರಿರ್ಬೋದು, ಶ್ರೀಯುತ ತ್ರಿಪುರ ಹವಾಲ್ದಾರ್ ಇರ್ಬೋದು, ಶ್ರೀಯುತ ಗಂಗಾಧರ್ ನಾಯಕರಿರ್ಬೋದು, ಇವರು ಲೋಕಸಭೆ ಆಕಾಂಕ್ಷಿಗಳಾಗಿದ್ರು. ಆಕಾಂಕ್ಷಿಗಳಾದಂಥ ಸಂದರ್ಭದಲ್ಲಿ ಎಲ್ಲರಿಗೂ ಸಹಜವಾಗಿ ಅವರವರ ಏನು ಹಿಂಬಾಲಕರು ಇರ್ತಾರೆ, ಪಕ್ಷದ ಮುಖಂಡರಿರ್ತಾರೆ. ಹೇಳಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಮೇಲಿನ ವಿಶ್ವಾಸದಿಂದ ನಾವು ನಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿರ್ತೇವೆ. ಆದ್ರೆ ಯಾವಾಗ ಪಕ್ಷ ಒಂದು ತೀರ್ಮಾನ ತೆಗೆದುಕೊಳ್ತದೆ, ಇದೊಂದು ರಾಷ್ಟ್ರೀಯ ಪಕ್ಷ, ಆ ತೀರ್ಮಾನಕ್ಕೆ ಇವತ್ತು ಬದ್ಧರಾಗಿ ಎಲ್ಲರೂ ಸಹ ಜೊತೆಗೂಡಿ ಇವತ್ತು ಆ ಒಂದು ದೇಶದ ಹಿತದೃಷ್ಟಿಯಿಂದ ನಮ್ಮ ನಾಯಕರಾದಂತಹ ಮೋದಿಜಿಯವರ ಒಂದು ನಾಯಕತ್ವಕ್ಕೆ ಇವತ್ತು ನಮ್ಮ ಏನೇ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರು ಸಹ ನಾವು ಒಂದಾಗಿ ಇವತ್ತು ಎಲ್ಲರೂ ಸಹ ಮೋದಿಜಿಯವರ ಮುಂದಿನ ಪ್ರಧಾನಿ ಆಗ್ಬೇಕು, ಮತ್ತೊಮ್ಮೆ ಮೋದಿಜಿಯವರಾಗ್ಬೇಕು ಅಂತ ಹೇಳಿ ಇಲ್ಲಿಯೂ ಸಹ ಅವರೆಲ್ಲರೂ ನನಗೆ ಏನು ಅಭ್ಯರ್ಥಿಯನ್ನಾಗಿ ಪಕ್ಷ ಮಾಡಿದ್ದೆ ತುಂಬ ಹೃದಯದಿಂದ ಸಹಕಾರವನ್ನ ಕೊಡ್ತಿದ್ದಾರೆ. ಇದು ರಾಜಕೀಯವಲ್ಲೇ ಆಗ್ತಕ್ಕಂಥ ಈ ಒಂದು ಏನಿರ್ತಾವ ಸಂದರ್ಭಗಳು ಕೇವಲ ನಾವು ಅಷ್ಟೇ ಅಲ್ಲ, ನಮ್ಮ ಜೊತೆ ಇರ್ತಕ್ಕಂಥ ಮುಖಂಡರು ಕಾರ್ಯಕರ್ತರನ್ನ ಸಹ ನಾವು ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಕೆಲವಾಗಿ ನಾವು ಇವತ್ತು ಸಿಂಧನೂರಿಗೆ ರೈಲ್ವೆ ಯೋಜನೆ ಬಂದಿದೆ, ಅದನ್ನು ನಾವು ರಾಯಚೂರುವರೆಗೂ ಮುಟ್ಟಿಸ್ಬೇಕು, ಮಾನ್ವಿ ಹಾಗೂ ರಾಯಚೂರು. ಇವತ್ತು ಗತಿಶಕ್ತಿ ಯೋಜನೆಯಲ್ಲಿ ಈಗಾಗಲೇ ಟೆಂಡರ್ ಆಗಿದೆ. ಆ ಟೆಂಡರ್ ಆಗಿರ್ತಕ್ಕಂಥ ಕೆಲಸವನ್ನ ನಾವು ಫಾಸ್ಟ್ ಆಗಿ ಮಾಡಿ ಮೂರ್ನಾಲ್ಕು ವರ್ಷಗಳಲ್ಲಿ ರಾಯಚೂರಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕಾಗಿದೆ. ಅದೇ ರೀತಿ ಸಿಂಧನೂರು ಹಾಗೂ ರಾಯಚೂರು ಹೆದ್ದಾರಿ ಅದು ಸಹ ಈಗ ಆ ಒಂದು ಟೆಂಡರ್ ಆಗಿ ಕಾಮಗಾರಿ ಪ್ರಾರಂಭವಾಗಬೇಕಾಗಿದೆ. ಇವೆಲ್ಲವೂ ಕೇಂದ್ರದ ಸಹಾಯದೊಂದಿಗೆ ಆಗ್ತಕ್ಕಂಥದ್ದು, ಕೇಂದ್ರ ಹಾಗೂ ರಾಜ್ಯದ ಸಹಾಯಕದಿಂದ ಮಾಡ್ತಕ್ಕಂಥ ಕೆಲಸಗಳು ಇವು ಆದಷ್ಟು ಶೀಘ್ರವಾಗಿ ಆಗ್ಬೇಕು ಮತ್ತು ಈ ಭಾಗದ ಅಭಿವೃದ್ಧಿ ಆಗ್ಬೇಕು. ಇವತ್ತು ನೀರಾವರಿ ಇರ್ಬೋದು, ಕುಡಿಯೋ ನೀರಿರ್ಬೋದು, ಜಲಧಾರೆ ಯೋಜನೆ, ಜಲಧಾರೆ ಯೋಜನೆ ನಾರಾಯಣಪುರ ಡ್ಯಾಮ್ ಇಂದ ಇಡೀ ಜಿಲ್ಲೆಗೆ ಕೊಡ್ತಕ್ಕಂಥ ಯೋಜನೆ ಸುಮಾರು ಎರಡ್ ಸಾವಿರದ ಎಂಟುನೂರು ಕೋಟಿದು. ಈಗ ಒಂದು ವರ್ಷ ಚಾಲನೆ ಆಗಿ ಇನ್ನು ಕೆಲವು ದಿವಸಗಳಲ್ಲಿ, ಒಂದು ಒಂದು ವರ್ಷಗಳಲ್ಲಿ ಆ ಬಲ್ಕ್ ವಾಟರ್ ಸಪ್ಲೈನ ಕುಡಿಯೋ ನೀರಿಗೆ ಕೊಡ್ತಕ್ಕಂಥ ಯೋಜನೆಯನ್ನ ನಾವು ಸಂಪೂರ್ಣ ಮಾಡಬೇಕಾಗಿದೆ. ಯಾದಗಿರಿ ಜಿಲ್ಲೆಗೂ ಅದೇ ರೀತಿ ಕೊಟ್ಟಿದ್ದೀವಿ. ಈ ರೀತಿ ಹತ್ತು ಹಲವಾರು ಯೋಜನೆಗಳ ಜೊತೆಗೆ ಮೆಡಿಕಲ್ ಕಾಲೇಜ್ ಕೊಟ್ಟಿರ್ಬೋದು, ತ್ರಿಬಲ್ I T ಕೊಟ್ಟಿರ್ಬೋದು, ಇನ್ನು ಮುಂದೆ ಹೋಗಿ ಏಮ್ಸ್ ಅನ್ನ ತರ್ತಕ್ಕಂತಿರ್ಬೋದು, ಹಲವಾರು ಕೆಲಸಗಳು ನಮ್ಮ ಮುಂದಿದ್ದಾವೆ. ಅವುಗಳನ್ನ ಮುಗಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಒಂದಾಗಿ ಮೋದಿಜಿಯವರನ್ನ ಗೆಲ್ಸೋದ್ರ ಜೊತೆಗೆ ಸ್ಥಳೀಯವಾಗಿ ನನಗೆ ಮತ್ತೊಮ್ಮೆ ಅವಕಾಶ ಕೊಟ್ರೆ ತಮ್ಮೆಲ್ಲರ ವಿಶ್ವಾಸ ತಗೊಂಡು ಆ ಕೆಲಸಗಳನ್ನ ಮಾಡ್ತಕ್ಕಂಥದ್ದು ಮಾಡ್ತೇವೆ. ಇವತ್ತು ಕಾಂಗ್ರೆಸ್ ಪಕ್ಷ ಏನಾಗಿದೆ ನಮಗೆ ಗೊತ್ತಿದೆ. ಇವತ್ತು ಕಾಂಗ್ರೆಸ್ ಪಕ್ಷ ಹೊರಗಿನ ಅಭ್ಯರ್ಥಿ ಅಂತ ನಿಲ್ಸಿದ್ದಾರೆ. ಈ ರಿಸರ್ವೇಶನ್ ಯಾಕೆ ಮಾಡ್ತಾರೆ? ಆ ಭಾಗದಲ್ಲಿ ಇರ್ತಕ್ಕಂಥ ಜನರಿಗೆ ಅವಕಾಶ ಮಾಡಬೇಕಂತ ಹೇಳಿ ರಿಸರ್ವೇಶನ್ ಮಾಡ್ತಾರೆ. ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ಸ್ಥಳೀಯರು ಸಿಗ್ಲಿಲ್ವಾ?
ಯಾಕೆ ಅವರು ಹೊರಗಿನ ಅಭ್ಯರ್ಥಿಯನ್ನ ತಂದ್ರು? ಅವ್ರು ಇರ್ತಕ್ಕಂಥವ್ರು ಬೆಂಗಳೂರಿನಲ್ಲಿ ಇಷ್ಟು ವರ್ಷ ನೌಕರಿ ಮಾಡ್ಯಾರ. ಅವ್ರೇನ್ ಸಾರ್ವಜನಿಕ ಸೇವೆಯಲ್ಲಿ ಇರ್ಲಿಲ್ಲ, ಜನರ ಜೊತೆಗೆ ಇರ್ಲಿಲ್ಲ. ಒಬ್ಬ ನೌಕರದಾರನಾಗಿ ಮಾಡಿ ಇವತ್ತು ಅವ್ರನ್ನ ತಂದು ಇಲ್ಲಿ ನಿಲ್ಸಿದ್ದಾರೆ. ಅವರ ಹಿಂದೆ ಡಿ ಸಿ ಆಗಿದ್ರು, ಎಂ ಡಿ ಆಗಿದ್ರು. ಅವ್ರು ಕೊಟ್ಟಂತ ಕಾಣಿಕೆ ಏನಂದ್ರೆ ಅಲ್ಲಿ ರೈತರು, ಭೂ ಸಂತ್ರಸ್ತರು ಇವತ್ತಿಗೂ.
ನಡೆದ ಸಭೆಯಲ್ಲಿ ಮಾಜಿ ಸಂಸದ ಬಿವಿ ನಾಯಕ್, ಬಿಜೆಪಿ ಜಿಲ್ಲಾಧ್ಯಕ್ಷರು ಹಾಗೂ ರಾಯಚೂರು ಶಾಸಕರಾದ ಡಾಕ್ಟರ್ ಶಿವರಾಜ್ ಪಾಟೀಲ್, ಮಾಜಿ ಶಾಸಕರಾದ ಬಸನಗೌಡ ಬ್ಯಾಗವಾಟ್, ಗಂಗಾಧರ್ ನಾಯ್ಕ್, ಬಿಜೆಪಿ ಮಾನ್ವಿ ಮಂಡಲದ ಅಧ್ಯಕ್ಷರಾದ ಜೆ ಸುಧಾಕರ್, ಕೊಟ್ರೇಶಪ್ಪ ಕೋರಿ, ವೀರೇಶ್ ನಾಯ್ಕ್ ಬೆಡ್ದೋರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.